ಹಾಯ್, ನಮಸ್ತೆ. ತುಂಬ ದಿವಸ ಆಗಿತ್ತು ಲಾಂಗ್ ವಿಡಿಯೋ ಮಾಡಿ. ಇವತ್ತು ಲಾಂಗ್ ವಿಡಿಯೋ ಮಾಡೋಣ ಅಂತ ಯೋಚನೆ ಮಾಡಿದೆ. ಏನು ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಮನೇಲಿ ಸಾಂಬಾರು ಪುಡಿ ಖಾಲಿಯಾಗಿತ್ತು. ಸಾಂಬಾರು ಪುಡಿ ಮಾಡ್ಕೊಂಡಂಗೆ ಆಗುತ್ತೆ, ನಿಮ್ಗೊಂದು ಲಾಂಗ್ ವಿಡಿಯೋನೂ ಸಿಗುತ್ತೆ ಅಂತ ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಕಮೆಂಟ್ ಮಾಡಿ. ಸಾಂಬಾರು ಪುಡಿಗೆ ನಾನೆಲ್ಲ ಒಣಗಿಸ್ಕೊಂಡಿದ್ದೀನಿ. ಏನೇನು ಐಟಮು ಎಷ್ಟೆಷ್ಟು ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ ಅಂತ ನಾನು ಹುರ್ಕೊಳ್ಳುವಾಗೆ ನಿಮ್ಗೆ ಹೇಳ್ತೀನಿ. ಒಟ್ಟಿನಲ್ಲಿ ನಮ್ಮ ಸಾಂಬಾರು ಪುಡಿ ಅಂದರೆ ನಾವು ಚಿಕನ್ಗೆ ಬೇರೆ, ಹುಳಿ ಸಾರಿಗೆ ಬೇರೆ ಥರ ಏನಿಲ್ಲ, ನಾವು ಎರಡಕ್ಕೂ ಒಂದೇ ಸಾಂಬಾರು ಪುಡಿನೇ ಮಾಡಿಸ್ಕೊಳ್ಳೋದು. ನಾನೀಗ 3 ಕೆಜಿ ಧನಿಯಾಗೆ ತೊಗೊಂಡಿದ್ದೀನಿ. ಇಷ್ಟು ಐಟಮು 3 ಕೆಜಿ ಧನಿಯಾಗೆ ನಂಗೆ 1.5 ವರ್ಷ ಬರುತ್ತೆ. ಬಟ್ ನಾನು ಯಾವ್ಯಾವ ಥರ ಮಾಡಿದ್ದೀನಿ ಅಂದರೆ ತೋರಿಸ್ತೀನಿ ನಿಮಗೆ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ನಾನೀಗ ಹುರ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಚೆನ್ನಾಗಿ 2 ದಿವಸದಿಂದ ಒಣಗಿಸಿದ್ನಲ್ಲ ಹುರ್ಕೊಳ್ಳೋಕ್ಕೆ. ಈಗ 50 ಗ್ರಾಮ್ ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯನ ನಾನು ಚೆನ್ನಾಗಿ ಕೆಂಪಳ ಹುರ್ಕೊತೀನಿ. ಮೆಂತ್ಯ ಆದಮೇಲೆ ಗಸಗಸೆ ತೊಗೊಂಡಿದ್ದೀನಿ 1/4 ಕೆಜಿ. ಅದನ್ನ ನಾನು ಚಿಟಪಟ ಅನ್ನೋ ಥರ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆಮೇಲೆ ಮೆಣಸು 1/4 ಕೆಜಿ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಹುರ್ಕೊಂಡು, ತೊಗರಿಬೇಳೆ ಅದು ಅರ್ಧ ಕೆಜಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸ್ಮೆಲ್ ಬರೋ ಥರ ಕೆಂಪಳ ಹುರ್ಕೊಂಡಿದ್ದೀನಿ. ಆಮೇಲೆ ಕಡಲೆ 300 ಗ್ರಾಮ್ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆಮೇಲೆ ಚಕ್ಕೆ 30 ರೂಪಾಯಿಗೆ, ಲವಂಗ 30 ರೂಪಾಯಿಗೆ ಹುರ್ಕೊಂಡಿದ್ದೀನಿ. ಅದನ್ನು ಪುಡಿ ಪುಡಿ ಮಾಡಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆಮೇಲೆ ಜೀರಿಗೆ, ಮೇಯ್ನ್ ಸಾಂಬಾರು ಪುಡಿ ಜೀರಿಗೆ ನಾನು ಅರ್ಧ ಕೆಜಿ ತೊಗೊಂಡಿದ್ದೀನಿ. 3 ಕೆಜಿ ಧನಿಯಾಗೆ ಅರ್ಧ ಕೆಜಿ ಜೀರಿಗೆ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಹುರಿದಿದ್ದೀನಿ. ಯಾಕೆಂದರೆ ಅದು ಸ್ವಲ್ಪ ಸ್ಮೆಲ್ಲು ಇದಾಗೋವರೆಗೂ ಚೆನ್ನಾಗಿ ಹುರಿಬೇಕು. ಸ್ಲೋ ಮೋಷನ್ ಇದರಲ್ಲಿ ಚೆನ್ನಾಗಿ ಹುರಿದಿದ್ದೀನಿ. ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ಟೈಮಿಂಗ್ಸ್ ಏರುಪೇರಾಗುತ್ತೆ, ಬಟ್ ಹುರ್ಕೊಂಡಿದ್ದೀನಿ ಚೆನ್ನಾಗಿ. ಇದು ಹೆಸ್ರು ಕಾಳು ಅರ್ಧ ಕೆಜಿ ತೊಗೊಂಡಿದ್ದೀನಿ, ಹುರ್ಕೊಂಡಿದ್ದೀನಿ. ಆಮೇಲೆ ಕಡಲೆಕಾಳು ನಾನು 1.5 ಕೆಜಿ ತೊಗೊಂಡಿದ್ದೀನಿ. 3 ಕೆಜಿ ಧನಿಯಾಗೆ 1.5 ಕೆಜಿ ಕಡಲೆಕಾಳು ತೊಗೊಂಡಿದ್ದೀನಿ. ಕೆಲವರು ಕಡಲೆಬೇಳೆ ಕಡಲೆಕಾಳು ಎರಡೂ ಹಾಕ್ತಾರೆ, ನಾನು ಎರಡೂ ಹಾಕಲ್ಲ, ಬರೀ ಕಡಲೆಕಾಳೇ ಹಾಕೋದ್ರಿಂದಾಗಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. 3 ಕೆಜಿ ಧನಿಯಾಗೆ 1.5 ಕೆಜಿ ಕಡಲೆಕಾಳು ಹಾಕ್ಕೊಂಡಿದ್ದೀನಿ, ಅರ್ಧ ಅರ್ಧ ಕೆಜಿ ಹಾಕ್ಕೊಂಡಿದ್ದೀನಿ. ಈಗ ಕರಿಬೇವು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಖಾರದ ಮೆಣಸಿನ್ಕಾಯಿ ಬಂದು 3/4 ಕೆಜಿ ತೊಗೊಂಡಿದ್ದೀನಿ. ಎರಡೂ ಚೆನ್ನಾಗಿ ಹುರ್ಕೊಂಡು ಅಲ್ಲಿ ಪುಡಿ ಮಾಡೋಕ್ಕೆ ನಮ್ಮ ಮನೆಯವ್ರ ಕೈ ಕೊಟ್ಟಿದ್ದೀನಿ, ಅವ್ರು ಚೆನ್ನಾಗಿ ಪುಡಿ ಮಾಡ್ತಿದ್ದಾರೆ. ಆಮೇಲೆ ಅರ್ಶಿನ ಕೊಂಬು 300 ಗ್ರಾಮ್ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಧನಿಯಾ 3 ಕೆಜಿ ಹುರ್ಕೊಂಡಿದ್ದೀನಿ. ಎಲ್ಲನೂ ಸ್ವಲ್ಪ ಇದರಲ್ಲಿ ಸ್ಲಿಮ್ಮಲ್ಲಿಟ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಎಲ್ಲ ಹುರ್ಕೊಂಡಾದ್ಮೇಲೆ ಈ ಥರ ಆಗುತ್ತೆ ಧನಿಯಾ ಪುಡಿ ಎಲ್ಲ ಮಿಕ್ಸಿಂಗ್ ಹಾಸ್ಕೊಂಡ್ಮೇಲೆ ಚೆನ್ನಾಗಿ ಕೈ ಆಡಿಸ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.